ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಿದ್ದು ವಜ್ರಪ್ಪ ನಿರ್ದೇಶನದ pramod shetty ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿರುವ ಚಿತ್ರದ ಟೈಟಲ್ ಬಿಡುಗಡೆ ಮತ್ತು ಮುಹೂರ್ತ ಸಮಾರಂಭವನ್ನ ವೆಂಕಟೇಶ್ವರ ದೇವಸ್ಥಾನ, ವಿಶ್ವೇಶ್ವರಯ್ಯ ಲೇಔಟ್, ನಾಗರಬಾವಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಟೈಟಲ್ ಬಿಡುಗಡೆ ಮುಹೂರ್ತ ಸಮಾರಂಭಕ್ಕೆ ಅನೇಕ ಮುಖ್ಯ ಅತಿಥಿಗಳು ಓಂ ಪ್ರಕಾಶ್ ರಾವ್, ರವಿಶಂಕರ್ ಗೌಡ ಹಾಗೂ ಇನ್ನೂ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಚಿತ್ರಕ್ಕೆ ಶುಭ ಹಾರೈಸಿದರು.
ಭಾವನಾನಾಮ್ಯಾः ತನ್ವೀನಾಮ್ಯಾः ಕರ್ಕಾಟಕ ರಾಶೋಸ್ಯ ತನ್ವೀನಾಮ್ಯಾः ಕೌಶಿಕ್ ನಾಮ್ಧಸ್ಯ pramod shetty ನಾಮ್ಧಸ್ಯ ರೋಹಿಣಿ ನಕ್ಷತ್ರೆ ವೃಷಭರಾಶೋದಾಸ್ಯ ಸುಪ್ರೀತಾ ನಾಮ್ಯಾः ಮನ್ವಿತ್ ನಾಮ್ಧಸ್ಯ ರಜ್ಞಾ ನಾಮ್ಯಾः ಸಹ ಕುಟುಂಬಸ್ಯ ಪರಿವಾರಸ್ಯ ಕ್ಷೇಮಸ್ಥೈರ್ಯ ವಿಜಯ ಭೈರ್ಯಾಭಯಾಯುಃ ಆರೋಗ್ಯ ಐಶ್ವರ್ಯಾಭ್ಯರ್ಥಂ ಧರ್ಮಾರ್ಥಕಾಮ್ಯೋಕ್ಷ ಚತುರ್ವಿಧ ಫಲಪುರುಷಾರ್ಥಂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕೃಪಾ ಕಟಾಕ್ಷಾರ್ಥಂ ಅಷ್ಟೋತ್ತರ ದಿವ್ಯ.
ಸರ್ ಕ್ಲಾಪ್ ಮಾಡ್ಸೋಣ ಸರ್. ಶ್ರೀನಿವಾಸ್ ಸರ್ ಬನ್ನಿ. ಸ್ಕ್ರಿಪ್ಟ್ ಕೊಡಿ. ರೋಲ್ ಮಾಡಿಸ್ತೀನಿ, ರೋಲ್ ಮಾಡಿಸ್ತೀನಿ. ಶ್ರೀನಿವಾಸ್ ಸರ್ ಬನ್ನಿ.
ಮುಚ್ಚಿ ಒಂಚೂರು ಕನ್ನಡ.
ಸರ್ ರೆಡಿನಾ? ಸರ್ ಕ್ಲಾಪ್ ರೆಡಿನಾ?
ಇಲ್ಲ.
Pramod sir, Nataraj sir ready? Camera roll. ಹಾ, ರೋಲಿಂಗ್ ಸರ್, ಕ್ಲಾಪ್.
Kaustubha ಸಿನಿಮಾಗೆ ಶುಭವಾಗಲಿ. ಈ ಸಿನಿಮಾ ಆದಷ್ಟು ಬೇಗ ಚಿತ್ರೀಕರಣ ಮುಕ್ತಾಯ ಮಾಡಿಸಿ ತೆರೆ ಮುಂದೆ ಬಂದು ಅಬ್ಬರಿಸಲಿ ಅಂತ ಹಾರೈಸುತ್ತೇನೆ. Kaustubha, good luck.
Ayyari, one second madam. Smile sir. Smile sir, smile. Okay sir, done.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.